Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಇವಾಗ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಪತ್ರಿಕಾಗೋಷ್ಠಿ ನಡೀತಿದೆ. ಆ್ಯಂಡ್ ಇವಾಗ ಫೈನಲಿಸ್ಟ್ ಆಗಿರುವಂಥ ಸ್ಪರ್ಧಿಗಳು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಆ್ಯಂಡ್ ಇವತ್ತು ಅವ್ರಿಗೆ ಕೇಳುವಂಥ ಪ್ರಶ್ನೆಗಳೇನಿದೆ ಅದು ಅವರ ಮುಂದಿನ ಭವಿಷ್ಯಗಳನ್ನ ಡಿಸೈಡ್ ಮಾಡುತ್ತೆ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಆ ರೀತಿ ಕೂಡ ಪ್ರೋಮೋ ಇದೆ ಅಂತಲೇ ಹೇಳ್ಬೋದು. ಜೊತೆಗೆ ಇರುವಂಥ ಸ್ಪರ್ಧಿಗಳೇನು ಮಿಕ್ಕಿದವರಿದ್ದಾರೆ ಅವರೆಲ್ಲರೂ ಕೂಡ ಉತ್ತರ ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಫೈನಲಿಸ್ಟ್ಗಳಿಗೆ ಒಂದಿಷ್ಟು ಅಧಿಕಾರ ಕೊಟ್ಟಿರೋ ರೀತಿ ಕೂಡ ಇದೆ. ಸೊ ನೋಡೋಣ, ಇಂಟ್ರೆಸ್ಟಿಂಗ್ ಆಗಿದೆ. And back to back Rakshitha Shetty ಅವರ ಹೈಲೈಟಾಗಿ ಕಾಣಿಸ್ತಿದ್ದಾರೆ. ಸ್ವಲ್ಪ ಜನಕ್ಕೆ ತುಂಬ ಬೇಜಾರಾಗುತ್ತೆ ಈ ಪ್ರೋಮೋ ನೋಡಿದಾಗ, ಏನು ಗುರು ಹಿಂಗೆ ಟಾರ್ಗೆಟ್ ಮಾಡ್ತಿದಾರಲ್ಲ ಅಂತ ಕೂಡ ಅನಿಸ್ಬೋದು. ಬಟ್ ಟಾಸ್ಕ್ ಕೂಡ ಇದೆ. ಬಟ್ ಆ ಟಾಸ್ಕ್ನ ನೆಪ ಇಟ್ಕೊಂಡು ಯಾರು ಯಾವ್ಯಾವ ಥರ ತಮ್ಮ ಸೇಡನ್ನ ತೀರಿಸ್ಕೋತಾರೆ ಇವತ್ತಿನ ಎಪಿಸೋಡ್ ಗೊತ್ತಾಗುತ್ತೆ. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಬಿಗ್ ಬಾಸ್ ಪತ್ರಿಕಾಗೋಷ್ಠಿ.
ಗೋಷ್ಠಿ
ಯಾಕಷ್ಟು ಇನ್ನೋಸೆಂಟ್ ಫೇಸ್ ಮಾಡ್ಕೊಂಡು ಕೂತಿದ್ದೀರಾ?
ಅದು ನಿಮ್ಮ ಸ್ಟ್ರಾಟಜಿನಾ?
ನನ್ನ ಫೇಸೇ ಇನ್ನೋಸೆಂಟ್. ಇಲ್ಲ.
ನೀವು ಈ ಮನೇಲಿ ಡೇ ಶಿಫ್ಟ್ ಮಾಡಿದ್ಕಿಂತ ನೈಟ್ ಶಿಫ್ಟೇ ಮಾಡಿ ಜಾಸ್ತಿ ಅನ್ನೋ ಒಂದು ಮಾತಿದೆ.
ಪ್ರಾಬ್ಲಮ್ ಏನು?
ಇನ್ನೊಬ್ರಿಗೂ ಕೂಡ ನಾವು ಗೌರವ ಕೊಡ್ಬೇಕು. ಇದೆಲ್ಲ ಯಾವುದು ನಿಮ್ಮ ಕ್ಯಾಟಗರಿಲಿ ಬರೋದಿಲ್ಲ. ನೀವು ಒಂಥರ ಒಂದು ಇಲ್ಯೂಷನ್ ಅಲ್ಲಿ ಬದುಕ್ತಾ ಇದ್ದೀರಾ ಬಿಗ್ ಬಾಸ್ ಮನೆಯಲ್ಲಿ.
ನೀವು ಯಾವ್ದಾದ್ರು ಒಂದು ಝೂ ಗಾರ್ಡನ್ ಕೆಲ್ಸಕ್ಕೆ ಹೋಗ್ಬೋದಿತ್ತು ಅನ್ಸುತ್ತೆ ಬಿಗ್ ಬಾಸ್ ಬರೋ ಬದಲು.
ಮ್ಯೂಟ್.
ನೀವು ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿಯೋದಕ್ಕೆ ನಿಮಗೆ ಏನೆಲ್ಲ ಅರ್ಹತೆಗಳಿದೆ ಅಂತ.
ನಮಗೂ ಈಗ ನಿಮ್ಮನ್ನ ಈ ಮನೇಲಿ ಇಟ್ಕೊಳಕ್ ಇಷ್ಟ ಇಲ್ಲ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಅವ್ರನ್ನ ಇಟ್ಕೊಳ್ಳೋದು ಕಳಿಸೋದು ನಿಮ್ಮ ಕೈಲಿ ಅಧಿಕಾರ ಕೊಟ್ಟಿದ್ರಲ್ವೋ ಗೊತ್ತಿಲ್ಲ, ಆದರೆ ಜನ ಖಂಡಿತವಾಗ್ಲೂ ಅವ್ರನ್ನ ಉಳಿಸ್ಕೋತಾರೆ. ಏನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಸುದ್ದಿಗೋಷ್ಠಿ ನಡೀತಾ ಇದೆ. ನಾಲ್ಕು ಜನ ಫೈನಲಿಸ್ಟ್ ಏನಿದ್ದಾರೆ ಅವರು ಆಲ್ರೆಡಿ ತುಂಬ ಚೆನ್ನಾಗಿ ಪ್ರಶ್ನೆಗಳು ರೆಡಿ ಮಾಡ್ಕೊಂಡು ಬಂದು ಕೂತಿದ್ದಾರೆ. ಆ್ಯಂಡ್ ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ಇಲ್ಲಿರುವಂಥ ಬೇರೆ ಸ್ಪರ್ಧಿಗಳೆಲ್ಲರೂ ಕೂಡ ಉತ್ತರ ಕೊಡಬೇಕಾಗಿದೆ. ಆ್ಯಂಡ್ ಇವಾಗ ಅವ್ರು ಕೇಳುವಂಥ ಪ್ರಶ್ನೆಗಳಿಂದ ನಿಮಗೆ ಸ್ವಲ್ಪ ಜನಕ್ಕೆ ಹರ್ಟ್ ಆಗ್ಬೋದು. ಬಟ್ ನಾನು ನಿಮ್ಗೆ ಹೇಳೋದೇನಪ್ಪ ಅಂದರೆ, ಆ ಸ್ಪರ್ಧಿಗಳು ಕೇಳ್ತಿರುವಂಥ ಪ್ರಶ್ನೆಗಳೇನಿದೆ ಅದು ನಿಮ್ಮ ಸ್ಪರ್ಧಿಗಳು ಏನಿದ್ದಾರೆ ಅವ್ರಿಗೆ ತುಂಬ ಹೆಲ್ಪ್ ಮಾಡುತ್ತೆ ಮುಂದಿನ ಜರ್ನಿಗೆ ಅಂತಲೇ ಹೇಳ್ಬೋದು. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ಇವಾಗ ಆ ಸ್ಪರ್ಧಿಗಳಿಗೆ ಅನಿಸಿದೆ ಅಂದರೆ ಬೇರೆ ಜನಕ್ಕೂ ಅಂದಿರು ಅನಿಸಿರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಓಕೆನಾ? ಹೊರಗಡೆ ನೋಡೋಂಥ ಜನಗಳಿಗೆ ಸೇಮ್ ಡೌಟ್ ಇರುತ್ತೆ. ಸೊ ಹಾಗಾಗಿ ಇವತ್ತು ಇಲ್ಲಿರುವಂಥ ಸ್ಪರ್ಧಿಗಳೇನಿದ್ದಾರೆ ಅವ್ರು ಕೊಡುವಂಥ ಉತ್ತರಗಳೇನಾದ್ರು ಕರೆಕ್ಟಾಗಿತ್ತು ಅಂದರೆ ಹೊರಗಡೆ ಜನ ಯಾರು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತಾರೆ ಅವರು ಕೂಡ ಕ್ಲಿಯರ್ ಆಗಿ ನಿಮ್ಮ ಸ್ಪರ್ಧೆಗೆ ಸಪೋರ್ಟ್ ಮಾಡೋಕ್ಕೂ ಕೂಡ ರೆಡಿ ಆಗ್ಬೋದು. ಸೊ ಹಾಗೆ ಇನ್ ಪಾಸಿಟಿವೇ ಈ ಥರ ಯೋಚನೆ ಮಾಡಿ. ಆ್ಯಂಡ್ ಅಲ್ಲಿ ಇವಾಗ ಅವ್ರಿಗೆ ಫೈನಲಿಸ್ಟ್ಗಳಿಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ, ಪ್ರಶ್ನೆ ಕೇಳುವಂಥದ್ದು ಒಂದು ಅಧಿಕಾರ ಇದೆ, ಕೇಳ್ತಾ ಇದ್ದಾರೆ. ಆ್ಯಂಡ್ ಅವ್ರಿಗೆ ಅನ್ಸಿದ ಅಂದಾಗ ಅವ್ರಿಗೆ ಅನ್ಸಿದ್ನ ಕೇಳೋದಕ್ಕೆ ಕೂಡ ರೈಟ್ಸ್ ಇದೆ. ಬಟ್ ಕೆಲವೊಂದು ವಿಷಯಗಳು ರಾಂಗಾಗಿ ಕೂಡ ಹೋಗ್ಬೋದು. ಅದು ಯಾಕೆ ಏನು ಕತೆ ಅಂತ ಕೂಡ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ಏನಪ್ಪ ಅಂದರೆ ಅವ್ರಿಗೆ ಒಂದು ಅಧಿಕಾರ ಚೆನ್ನಾಗಿ ಸಿಕ್ಕಿದೆ, ಅದನ್ನು ಯೂಸ್ ಮಾಡ್ಕೋತಿದ್ದಾರೆ. ಸೊ ಯಾವುದೇ ರೀತಿಯಾದ ಒಂದು ಹೇಟ್ ಅವ್ರಿಗೆ ಬೇಡ. ಬಟ್ ಎಲ್ಲಿ ತಪ್ಪು ಮಾಡ್ತಿದ್ದಾರೆ, ಅವ್ರು ಏನು ತಪ್ಪು ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನು ಇವಾಗ ಕ್ಲಿಯರಾಗಿ ಪ್ರೊಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಬಿಗ್ ಬಾಸ್ ಪತ್ರಿಕಾಗೋಷ್ಠಿ.
ತುಂಬ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ ಅವರು. ಆ್ಯಂಡ್ ಎಲ್ಲ ಸ್ಪರ್ಧಿಗಳು ಕೂಡ ಸಖತ್ತಾಗಿ ರೆಡಿ ಆಗಿರೋ ರೀತಿ ಕೂಡ ಇದೆ. ಅವರು ಕೂಡ ಪ್ರಿಪೇರ್ ಆಗಿರ್ತಾರೆ. ಆ್ಯಂಡ್ ಬಟ್ ಇಲ್ಲಿ ಫೈನಲಿಸ್ಟ್ಗಳು ಸಖತ್ತಾಗಿ ಪ್ರಿಪೇರ್ ಆಗಿರೋದು ಎದ್ದು ಕಾಣಿಸಿದೆ. ನೈಸ್.
ಯಾಕಷ್ಟು ಇನ್ನೋಸೆಂಟ್ ಫೇಸ್ ಮಾಡ್ಕೊಂಡು ಕೂತಿದ್ದೀರಾ?
ಅದು ನಿಮ್ಮ ಸ್ಟ್ರಾಟಜಿನಾ?
ನನ್ನ
ಸೊ ಇಲ್ಲಿ RashikaShetty ಅವರು ಕೇಳ್ತಿರೋದು ಏನಪ್ಪ ಅಂದರೆ, ಯಾಕೆ ಅಷ್ಟೊಂದು ಇನ್ನೋಸೆಂಟ್ ಫೇಸ್ ಮಾಡ್ಕೊಂಡು ಕೂತಿದ್ದೀರಾ ಅಂತ, ಜೊತೆಗೆ ಅದನ್ನು ಸ್ಟ್ರಾಟಜಿನ ನಿಮ್ಮದು ಅಂತ ಕೇಳ್ತಿರುವಂಥದ್ದು AshwiniGowda ಅವರು. ಇದು ನೋಡ್ರೆ ಗೊತ್ತಾಗುತ್ತೆ ಆಲ್ರೆಡಿ ಬರ್ಕೊಂಡು ಸಖತ್ತಾಗಿ ಕ್ವಶನ್ಗಳನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಬಟ್ ಇಲ್ಲಿ ಅವ್ರು ಕೇಳೋದು ಕೇಳೋದೇನಿದೆ ಅದೇನು ದೊಡ್ಡ ತಪ್ಪನ್ನು ಅಲ್ಲ, ಯಾಕಂದರೆ ಅವ್ರಿಗೆ ಹೆಂಗೆ ಅನಿಸುತ್ತೋ ಹಾಗೆ ಹೊರಗಡೆ ಜನ ಕೂಡ ಅನ್ಸ್ಬೋದು. ಇವ್ರು ಕೊಡುವಂಥ ಉತ್ತರಗಳು ಕ್ಲಾರಿಟಿ ಕೂಡ ಕೊಡ್ಬೋದು. ಸೊ ಹಾಗಾಗಿ ಯಾವ್ದನ್ನೂ ಕೂಡ ತಪ್ಪಾಗಿ ತಿಳ್ಕೊಳ್ಳೋದು ಬೇಡ.
ಫೇಸೇ ಇಲ್ಲ.
ಸೊ ಒಬ್ರು ಇಲ್ಲ ಅಂತಿದ್ದಾರೆ, ಬಟ್ ಯಾರು ಇನ್ನೋಸೆಂಟ್ ಇದ್ದಾರೆ, ಯಾರ ಕತೆ ಏನು ಎಲ್ಲರಿಗೂ ಗೊತ್ತಿದೆ. ಬಟ್ ಇಲ್ಲಿ ತುಂಬ ಸಿಂಪಲಾಗಿ ಉತ್ತರ ಕೊಟ್ಟು ಮುಗಿಸ್ತಿರೋದು ಯಾರಪ್ಪ ಅಂದರೆ ರಕ್ಷಿತಾ ಶೆಟ್ಟಿಯವರು. ಆ್ಯಂಡ್ ಜೊತೆಗೆ ರಕ್ಷಿತಾ ಶೆಟ್ಟಿ ಇನ್ನೋಸೆಂಟಾಗಿ ಕೂತಿದ್ದಾರೆ ಅನ್ನೋಕ್ಕೆ ಹೆಚ್ಚಾಗಿ ಸ್ವಲ್ಪ ಗಾಬರಿಲಿ ಟೆನ್ಷನ್ ಕೂತಿರೋ ರೀತಿ ಕಾಣಿಸೋದು ಕಾಣಿಸಿರುವಂಥದ್ದು, ಸ್ವಲ್ಪ ನರ್ವಸ್ ಆಗಿರೋ ರೀತಿ ಕೂಡ ಕಾಣಿಸ್ತಾ ಇದ್ದಾರೆ. ಯಾಕೇನೋ ಗೊತ್ತಿಲ್ಲ ಪಾಪ.
ನೀವು ಈ ಮನೇಲಿ ಡೇ ಶಿಫ್ಟ್ ಮಾಡಿದ್ಕಿಂತ ನೈಟ್ ಶಿಫ್ಟೇ ಮಾಡಿ ಜಾಸ್ತಿ ಅನ್ನೋ ಒಂದು ಮಾತಿದೆ.
ಏನು ಗೈಸ್ ಇದ್ರ ಬಗ್ಗೆ ನಿಮ್ಮ ಒಪಿನಿಯನು? ಯಾವ ಟೈಮಲ್ಲಿ ಶಿಫ್ಟ್, ಯಾವ ಶಿಫ್ಟಲ್ಲಿ ಏನು ಕೆಲಸ ಮಾಡ್ರೆ ಏನು, ಒಟ್ಟಿನಲ್ಲಿ ಕಾಣಿಸ್ಕೊಂಡುವ ಕೆಲಸ ಮಾಡಿದ್ರು ಅಂತಲೇ ಇಂಪಾರ್ಟೆಂಟ್ ಆಗುವಂಥದ್ದು. ಕಾಕ್ರೋಚ್ ಸುಧೀರ್ ಅವರು ತುಂಬ ರೆಡಿ ಆಗಿದ್ದಾರೆ ಅಂತ ಅನ್ಸುತ್ತೆ. ಅವರು ಸ್ವಲ್ಪ ಆಲ್ರೆಡಿ ಗೇಮ್ನ ಚೇಂಜ್ ಮಾಡೋ ರೀತಿ ಕಾಣಿಸಿದೆ. ಪರ್ಸ್ನಲಿ ನನಗೆ ಇವಾಗಿರುವಂಥ ಕಾಕ್ರೋಚ್ ಸುಧೀರ್ ಅವ್ರು ಬೆಟರ್ ಅಂತ ಅನ್ಸಿದ್ದಾರೆ. Because ಅವ್ರ ಗೇಮ್ ಚೇಂಜ್ ಆಗ್ತಾಯಿದೆ, ಎಲ್ಲರೂ ಕೂಡ ಸಖತ್ತಾಗಿ ಕೌಂಟರ್ಗಳನ್ನ ಕೊಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲೂ ಕೂಡ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಇವಾಗ ಇದೇನಕ್ಕೆ ಬಂದಿದೆ ಅಂದರೆ ನೈಟ್ ಹೊತ್ತು ಒಂದಿಷ್ಟು ವಿಷಯಗಳಾಗ್ತಿದೆಯಲ್ಲ, ಹಾಗಾಗಿ ಅಂತ ಅನ್ಸುತ್ತೆ.
ಇನ್ನೊಬ್ಬರಿಗೂ ಕೂಡ ನಾವು ಗೌರವ ಕೊಡ್ಬೇಕು. ಇದೆಲ್ಲ ಯಾವುದು ನಿಮ್ಮ ಕ್ಯಾಟಗರಿ ಬರೋದಿಲ್ಲ.
ಒಬ್ರಿಗೆ ಗೌರವ ಕೊಡಬೇಕು, ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಅನ್ನೋದ್ರ ಬಗ್ಗೆ ಯಾರು ಮಾತಾಡ್ತಿದ್ದಾರೆ ಅದು ಇವ್ರ ಕ್ಯಾಟಗರಿಲಿ ಬರುತ್ತೆ ಇಲ್ವೋ ಗೊತ್ತಿಲ್ಲ, ರಕ್ಷಿತಾ ಶೆಟ್ಟಿ ಅವ್ರ ಕ್ಯಾಟಗರಿಲಿ. ಬಟ್ ಖಂಡಿತವಾಗ್ಲೂ ನಮ್ಮ ಅಶ್ವಿನಿ ಮೇಡಮ್ ಕ್ಯಾಟಗರಿಲಂತೂ ಬರಲ್ಲ. ಸೊ ಅದನ್ನ ನಮಗೆಲ್ಲರೂ ಕೂಡ ಗೊತ್ತಿದೆ.
ನೀವು ಒಂಥರ ಒಂದು ಇಲ್ಯೂಷನ್ ಅಲ್ಲಿ ಬದುಕ್ತಾ ಇದ್ದೀರಾ ಬಿಗ್ ಬಾಸ್ ಮನೆಯಲ್ಲಿ.
ಯಾಕಿದು ನನ್ಗೆ ನನಗೆ ಮಾತ್ರ ಅನ್ಸಿದ್ಯಾ ಇವ್ರು ಕೇಳುವಂಥ ಪ್ರಶ್ನೆ ಅವ್ರಿಗೆ ಸಖತ್ ಸೂಟ್ ಆಗ್ತಿದೆ ಅಂತ? ಯಾಕಂದರೆ ರಾಜಮಾತೆ ಯಾವ ರಿಲೇಷನಲ್ಲಿ ಇದ್ರು ಅಂತ ಗೊತ್ತಲ್ಲ ನಮಗೆ. ಸೊ ವಿಚಿತ್ರ ಗುರು.
ನೀವು ಯಾವ್ದಾದ್ರು ಒಂದು ಝೂ ಗಾರ್ಡನ್ ಕೆಲ್ಸಕ್ಕೆ ಹೋಗೋದಿತ್ತು ಅನ್ಸುತ್ತೆ ಬಿಗ್ ಬಾಸ್ ಬರೋ ಬದಲು.
ನೀವು ಬಿಗ್
ಸೊ ಇಲ್ಲಿ ಒಂದು ವರ್ಡ್ ಯೂಸ್ ಮಾಡಿದ್ದಾರೆ, ಅದಕ್ಕೆ ಮ್ಯೂಟ್ ಮಾಡಿದ್ದಾರೆ. ಅದೇನು ಯೂಸ್ ಮಾಡಿದಾರೋ ಗೊತ್ತಿಲ್ಲ, ಬಟ್ ಇದು ಎಫೆಕ್ಟ್ ಆಗುತ್ತೆ ಬ್ಯಾಡ್ ವರ್ಡ್ ಆಗಿದ್ದರೆ. ಬ್ಯಾಡ್ ವರ್ಡ್ ಆಗಿಲ್ಲ ಅಂದರೆ ಏನಕ್ಕೆ ಮ್ಯೂಟ್ ಮಾಡ್ತಾರೆ, ನೋ ಐಡಿಯಾ. ಬಟ್ ತುಂಬ ಗಾಬರಿಲಿರುವಂಥ ರೀತಿ ಕಾಣಿಸಿದೆ ರಕ್ಷಿತಾ ಶೆಟ್ಟಿ ಅವರಪ್ಪ. ನನಗಂತೂ ಯಾಕೆಂತ ಗೊತ್ತಾಗ್ತಿಲ್ಲ, ತುಂಬ ಟೆನ್ಷನಲ್ಲಿ ನರ್ವಸಲ್ಲಿರುವಂಥ ರೀತಿ ಕಾಣಿಸುವಂಥದ್ದು. ನೀವು ಫೇಸ್ ನೋಡ್ಬೋದು ಈಗ ಸ್ಕ್ರೀನ್ ಮೇಲೆ.
ಬಾಸ್ ಮನೆಯಲ್ಲಿ ಮುಂದುವರಿಯೋದಕ್ಕೆ ನಿಮಗೆ ಏನೆಲ್ಲ ಅರ್ಹತೆಗಳಿದೆ ಅಂತ.
ನಮಗೂ ಈಗ
ಗೈಸ್, ರಕ್ಷಿತಾ ಶೆಟ್ಟಿ ಅವ್ರು ಯಾಕೆ ಇರಬೇಕು ನಿಮ್ಮ ಪ್ರಕಾರ ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಯಾಕೆ ಇರಬೇಕು ಅಂದರೆ ಅವ್ರಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದ, ತುಂಬ ಚೆನ್ನಾಗಿ ನಗಿಸ್ತಿದ್ದೆ, ತಪ್ಪು ಮಾತಾಡ್ತಿದ್ದಾರೆ ಬಟ್ ಮಾತಾಡುವಂಥ ರೀತಿಲಿ ಕೂಡ ನಗಿಸುವಂಥ ರೀ ಕೆಲಸಗಳನ್ನ ಮಾಡ್ತಿರುವಂಥದ್ದು. ಜೊತೆಗೆ ಆನೆಸ್ಟ್ ಆಗಿದ್ದಾರೆ ಹುಡುಗಿ. ಯಾಕಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಕನ್ವರ್ಸೇಷನ್ ಆಗ ಆಗ್ತಿರುತ್ತೆ ಮಲ್ಲಮ್ಮನ ಜೊತೆ. ಸೊ ಯಾರು ಫೈನೆಸ್ಟ್ ಆಗಬೇಕು ಅನ್ನೋ ಒಂದು ವಿಷಯ ಅಂತ ಬಂದಾಗ ಆ ಹುಡುಗಿ ಪಾಯಿಂಟ್ ತುಂಬ ವ್ಯಾಲಿಡ್ ಅಂತ ಅನಿಸ್ತು, ಓಕೆನಾ. ಏನೇ ಕತೆಗಳಿರ್ಬೋದು ಬಟ್ ಮೆಚೂರಾಗಿ ಕರೆಕ್ಟಾಗಿ ಯೋಚನೆ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಜೊತೆಗೆ ಇನ್ನೊಬ್ರು ನೋವೇನು ಮಾಡ್ತಾ ಇಲ್ಲ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಆ ಆ ಹುಡುಗಿ ತನ್ನ ಜೀವನದಲ್ಲಿ ಏನಿದೆ ಅದನ್ನು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಎಲ್ಲರ ಜೊತೆ ತಮಾಷೆ ಮಾಡ್ಕೊಂಡು ಆರಾಮಾಗಿದೆ. ಬಟ್ ಇಲ್ಲಿ ಜನ ಎಲ್ಲೋ ಒಂದು ಕಡೆ ಇರುವಂಥ ಸ್ಪರ್ಧಿಗಳು ಇವ್ರನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ತಪ್ಪು ಮಾಡ್ತಾರೆ ಅಂತ ಅನ್ಸುತ್ತೆ. ನಾನು ಫಸ್ಟ್ ಇವ್ರ ಬಗ್ಗೆ ಒಪಿನಿಯನ್ಗಳೇ ಬೇರೆ ಇತ್ತು, ಓಕೆನಾ, ರಕ್ಷಿತಾ ಶೆಟ್ಟಿ ಬಗ್ಗೆ. But day by day day by day ಆ ಹುಡುಗಿಲಿ ಆ ಇನ್ನೋಸೆನ್ಸ್ ಅನ್ನೋದು ಗೊತ್ತಾಗ್ತದೆ, ಆ ಮುಗ್ಧತೆ ಅನ್ನೋದು ತುಂಬ ಜಾಸ್ತಿ ಇದೆ ಅನ್ನೋದು ಗೊತ್ತಾಗ್ತದೆ. ಬಟ್ ಯಾಕೆ ಇದು ಅವ್ರಿಗೆ ಅರ್ಥ ಆಗ್ತಿಲ್ಲ ಅಂತ ಅನಿಸಿದೆ. ಬಟ್ ಇವ್ರು ನೋಡೋ ರೀತಿಗಳೇ ಬೇರೆ ಥರ ಇದೆಯಾ, ಏನು ಕತೆ, ಅಥವಾ ಇವ್ರು ಹಿಡ್ತಕ್ಕೆ ಸಿಗ್ತಾ ಇಲ್ಲ ಅಂತ ಇಷ್ಟೆಲ್ಲ ಆಡ್ತಿದ್ದಾರಾ? <laughs> No idea guys.
ನಿಮ್ಮನ್ನ ಈ ಮನೇಲಿ ಇಟ್ಕೊಳಕ್ ಇಷ್ಟ ಇಲ್ಲ.
ರಾತ್ರಿ ಒಂಬತ್ತು ಮೂವತ್ತು.
ಅದನ್ನು ಜನ ಡಿಸೈಡ್ ಮಾಡ್ತಾರೆ, ತರ್ಸ್ಕೊಳ್ಳೋದು ಬೇಡ. ಬಟ್ ಏನಪ್ಪ ಅಂದರೆ ರಕ್ಷಿತಾ ಶೆಟ್ಟಿ ಬಗ್ಗೆ ತುಂಬ ಒಪಿನಿಯನ್ಗಳು ಬರ್ತಾ ಇದೆ ಈ ಬಿಗ್ ಬಾಸ್ ಮನೇಲಿ. ಅದರಲ್ಲೂ ಕೂಡ ಒಂದಿಷ್ಟು ಜನ ಟಾರ್ಗೆಟ್ ಮಾಡೋ ರೀತಿಯೇ ಕಾಣಿಸ್ತಿದೆ. ನೆನ್ನೆ ಗಿಲ್ಲಿ ನಟ ಕೂಡ ಅದನ್ನು ಮಾತಾಡಿದ್ರು, ನಿಮಗೂ ಕೂಡ ಕ್ಲಿಯರಾಗಿ ಗೊತ್ತಾಗಿರುತ್ತೆ. ಇಲ್ಲಿ ಯಾರೋ ಒಬ್ರಿಗೆ ಅನಿಸ್ತಾ ಇಲ್ಲ, ಅದು ತುಂಬ ಜನಕ್ಕೆ ಅನಿಸಿದೆ. ಅದು ಕೂಡ ಬಿಗ್ ಬಾಸ್ ಮೇಲೆ ಒಂದು ಸ್ಪರ್ಧೆಗಳು ಕೂಡ ಅನಿಸ್ತಿರುವಂಥದ್ದು. ಹ್ಞೂ ಇಲ್ಲೇ ಅರ್ಥ ಆಗುತ್ತೆ ಏನಾಗ್ತಿದೆ ಅಂತ. ಬಟ್ ಯಾಕೆ ಇಷ್ಟೊಂದು ಗಾಬರಿ ಆಗಿದ್ರೋ ಗೊತ್ತಿಲ್ಲ. ಕಡಕಾಗಿ ಉತ್ತರ ಕೊಟ್ಟಿದ್ರೆ ಸಖತ್ತಾಗಿರೋದು, ಕೊಡ್ತಾರ ಎದುರ್ಕೊಳ್ಳಲ್ಲ ಅಂತ ಅಂದ್ಕೊಂಡೆ. ಇಲ್ಲಿ ನೋಡಿದ್ರೆ ಸ್ವಲ್ಪ ಸುಮ್ಮನೆ ಇರೋ ರೀತಿ ಕಾಣಿಸಿದೆ. ಬಟ್ ಎಪಿಸೋಡ್ ನೋಡಬೇಕು ಯಾವ ರೀತಿ ಇರುತ್ತೆ ಏನು ಕತೆ ಅಂತ. ಸೊ ನೋಡೋಣ, ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಇಲ್ಲಿ ಏನು ಪ್ರಶ್ನೆಗಳು ಕೇಳ್ತಿದ್ದಾರೆ ಅದ್ರ ಬಗ್ಗೆ ಅವ್ರಿಗೆ ಯಾವುದೇ ಸ್ಪರ್ಧಿಗಳು ಕೂಡ ನೆಗೆಟಿವ್ ಮಾತಾಡಬೇಡಿ, because ಅದು ಅವ್ರಿಗೆ ಸಿಕ್ಕಿರುವಂಥ ಅಧಿಕಾರ ಅದನ್ನು ಕರೆಕ್ಟಾಗಿ ಯೂಸ್ ಮಾಡ್ಕೋತಿದ್ದಾರೆ. ಆ್ಯಂಡ್ ಜನಗಳು ಕೂಡ ಕ್ಲಿಯರ್ ಆಗುತ್ತೆ ಇವ್ರು ಕೇಳುವಂಥ ಪ್ರಶ್ನೆಗಳಿಂದ, ಓಕೆನಾ. ಇಲ್ಲಿ ಬೇರೆ ಸ್ಪರ್ಧಿಗಳು ಕೂಡ ಉತ್ತರಗಳು ಕೊಡ್ತಾ ಇದ್ದಾರೆ. ಆ್ಯಂಡ್ ಅವರೆಲ್ಲ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಹಿಂಗೆ ಕಾದು ನೋಡಬೇಕು. ಗಿಲ್ಲಿ ನಟ, ಅದನ್ನು ಕೂಡ ಕಾವ್ಯ, ಅದು ಅಶ್ವಿನ್ ಮೇಡಮ್ ವಿರುದ್ಧ ಸಖತ್ ಮಸ್ತ್ ಇರುತ್ತೆ ಅಂತ ಅನಿಸುತ್ತೆ, ಮಜಾ ಕೂಡ ಇರುತ್ತೆ, ತುಂಬ ಪ್ರಶ್ನೆಗಳಿಗೆ ಉತ್ತರಗಳು ಕೂಡ ಸಿಗುತ್ತೆ ಅನಿಸುತ್ತೆ. ಸೊ ನೋಡೋಣ. ಬಟ್ ಏನಪ್ಪ ಅಂದರೆ ನೀವು ಇಲ್ಲಿ ನೀವು ಏನಾದ್ರು ಸುದ್ದಿಗೋಷ್ಠಿ ಮಾಡ್ತೀರಾ, ಇಲ್ಲಿರುವಂಥ ಸ್ಪರ್ಧಿಗಳಿಗೆ ಏನಂತ ಪ್ರಶ್ನೆಗಳನ್ನ ಕೇಳೋದಕ್ಕೆ ಇಷ್ಟಪಡ್ತೀರಾ? ಆನೆಸ್ಟಾಗಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ಏನಾಗ್ತಿದೆ ಅಂದರೆ ಒಂದಿಷ್ಟು ಪರ್ಸ್ನಲ್ ಆಗಿರುವಂಥ ವಿಷಯಗಳನ್ನು ಕೂಡ ಇಲ್ಲಿ ತರಕ್ಕೆ ನೋಡ್ತಾರೆ, ಅದೇ ರಾಂಗ್ ಆಗುವಂಥದ್ದು. ಆ್ಯಂಡ್ ಇವಾಗ ಏನು ಫೈನಿಸ್ಟ್ಗಳಿದ್ದಾರೆ, ಸೊ ಅವ್ರುಗಳಿಗೆ ಇವಾಗ ಒಂದು ಒಳ್ಳೆ ಅಧಿಕಾರ ಸಿಕ್ಕಿದೆ, ಇದು ಒಳ್ಳೆ ರೀತಿ ಕೂಡ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇವಾಗ ಬೇರೆ ಸ್ಪರ್ಧಿಗಳು ಕೂಡ ಈಗ ಮಾಳೋಣ ಆಗ್ಬೋದು ಮತ್ತು RashikaShetty ಆಗ್ಬೋದು, ಅವರಿಬ್ಬರು ಬರುವಂಥ ಪ್ರಶ್ನೆಗಳು ಯಾವ ರೀತಿ ಇರುತ್ತೆ, ಜೊತೆಗೆ ಮೇಯ್ನಾಗಿ AshwiniGowda ಮತ್ತು ಕಾಕ್ರೋಚ್ ಸುಧಿ ಇವರಿಬ್ಬರು ಬರುವಂಥ ಪ್ರಶ್ನೆಗಳೇನಿದೆ ಅದು ತುಂಬ ಮ್ಯಾಟ್ರ್ ಆಗುತ್ತೆ. ನಿಮಗೆ ಅದು ಕ್ಲಿಯರಾಗಿ AshwiniGowda ಅವ್ರ ಇದರಲ್ಲಿ ಹೆವಿ ಡಾಮಿನೇಟ್ ಮಾಡೋ ರೀತಿ ಇರುತ್ತೆ ಪ್ರಶ್ನೆಗಳು ಅಂತ ಅನಿಸುತ್ತೆ. ಕಾದು ನೋಡೋಣ. ಒಟ್ಟಿನಲ್ಲಿ ಅಶ್ವಿನಿ ಮೇಡಮ್ ಹೇಳ್ ಬಗ್ಗೆ ಹೇಳಬೇಕು ಅಂದರೆ ನನಗೆ ಅವ್ರ ಬಗ್ಗೆ ಪಾಸಿಟಿವ್ ಕೂಡ ಇದೆ, ನೆಗೆಟಿವ್ ಕೂಡ ಇದೆ. ಬಟ್ ಅವರಲ್ಲಿ ಸ್ವಲ್ಪ ಏನಪ್ಪ ಅಂದರೆ ಒಳ್ಳೆತನ ಅನ್ನೋದಿದೆ ತುಂಬಾ, ಬಟ್ ಅದನ್ನು ಅವ್ರು ಸರಿ ಯೂಸ್ ಮಾಡ್ಕೋತಿಲ್ಲ. ಅವರು ಈ ಸೈಡ್ ಈ ಆ್ಯಂಗಲ್ ಇದೆಯಲ್ಲ, ನೆಗೆಟಿವ್ ಆ್ಯಂಗಲ್ಲು, ಅದನ್ನು ತಗೊಂಡು ಹೋಗ್ತಿದ್ದಾರೆ. ಸೊ ನನ್ನ ಹಿಡ್ತಲ್ಲಿ ಎಲ್ಲರೂ ಇರಬೇಕು ಅಂತಲೇ ಯೋಚನೆ ಮಾಡೋ ರೀತಿ ಕಾಣಿಸ್ತಿರುವಂಥದ್ದು. ಸೊ ಅದು ಸ್ವಲ್ಪ ರಾಂಗ್ ಆಗಬಹುದು ಅನಿಸುತ್ತೆ ಮುಂದಿನ ದಿನಗಳಲ್ಲಿ, ಕಾದು ನೋಡೋಣ. ಸೊ ಇದಿಷ್ಟು ನನ್ನ ರಿವ್ಯೂ ಆಗಿತ್ತು ಗೈಸ್. ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ, ಇನ್ನೊಂದೆರಡು ವೀಡಿಯೋ ಬರುತ್ತೆ. ತುಂಬ ಜನ ಕೇಳ್ತಾ ಇದ್ದೀರಿ ಅಶ್ವಿನಿ ಗೌಡವ್ರಿಗೆ ಯಾಕೆ ಕ್ಲಾಸ್ ತಗೋತಿಲ್ಲ ಸುದೀಪಣ್ಣ ಅಂತ, ಅದ್ರ ಬಗ್ಗೆ ಕೂಡ ಒಂದು ವೀಡಿಯೋ ರೆಡಿ ಇದೆ, ಅದನ್ನು ಕೂಡ ಸಂಜೆ ಈವ್ನಿಂಗ್ ಪೋಸ್ಟ್ ಮಾಡ್ತೀನಿ, ಓಕೆನಾ. ಸೊ ಸಂಜೆ ಈವ್ನಿಂಗ್ ಎರಡು ಒಂದೇ ಅಲ್ಲ, <laughs> ಇರಲಿ. ಸರಿ ಆಯಿತು, ಸಿಗೋಣ ಮತ್ತೆ. Thank you guys, love you guys, bye.